ಅಂಚೆ ಕಚೇರಿಯಲ್ಲಿ ತಂತ್ರಾಂಶ IT 2.0 ಅನ್ನು ಅಭಿವೃದ್ಧಿಪಡಿಸಿದ್ದು, ಇದರ ಉದ್ಘಾಟನಾ ಸಮಾರಂಭ ಜರುಗಿತು. ರಾಮದುರ್ಗದ ಅಂಚೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಉನ್ನತ ಹಾಗೂ ತ್ವರಿತ ಸೇವೆ ನೀಡಲು ಅಂಚೆ ಇಲಾಖೆಯ ತಾಂತ್ರಿಕ ಎಂಜಿನಿಯರ್ಗಳ ತಂಡ ತಂತ್ರಾಂಶ IT 2.0 ಅನ್ನು ಅಭಿವೃದ್ಧಿಪಡಿಸಿದ್ದು, ಇದರಿಂದಾಗಿ ಜನರಿಗೆ ಅತ್ಯುತ್ತಮ, ತ್ವರಿತ ಹಾಗೂ ಸುರಕ್ಷತೆಯ ಸೇವೆ ನೀಡಲು ಸಹಕಾರಿಯಾಗುತ್ತದೆ ಎಂದು ಬೆಳಗಾವಿ ವಿಭಾಗದ ಅಂಚೆ ಅಧೀಕ್ಷಕರಾದ ಎಸ್ಕೆ ಮುರನಾಳ ತಿಳಿಸಿದರು. ರಾಮದುರ್ಗ ಪಟ್ಟಣದ ಅಂಚೆ ಕಚೇರಿಯಲ್ಲಿ ಈ ಹೊಸ ತಂತ್ರಾಂಶಕ್ಕೆ ಚಾಲನೆ ನೀಡಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಅತ್ಯುತ್ತಮ ಸೇವೆಯ ಸ್ಪರ್ಧೆ ನೀಡಲು ಅಂಚೆ ಇಲಾಖೆ ಕೂಡ ಸಿದ್ಧವಾಗಿದೆ ಎಂದರು. ಸಿಎಸ್ ಬೆಂಬಳಗಿ ಕಾಲೇಜಿನ ಪ್ರಿನ್ಸಿಪಾಲರಾದ ಎಂಬಿ ಪಾಟೀಲ್ ಮಾತನಾಡಿ, ಅಂಚೆ ಕಚೇರಿಗಳಲ್ಲಿ ಈ ಹೊಸ ತಂತ್ರಾಂಶ ಅಳವಡಿಸಿಕೊಂಡಿರುವುದರಿಂದ ಸಾರ್ವಜನಿಕರಿಗೆ ಇನ್ನೂ ಅತ್ಯುತ್ತಮ ಸೇವೆಗಳು ತ್ವರಿತವಾಗಿ, ಸುರಕ್ಷಿತವಾಗಿ ದೊರೆಯಲು ಸಹಕಾರಿಯಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಂಚೆ ಪಾಲಕರಾದ ಮಹಂತೇಶ್ ಹೊಸಮನಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಎಸ್ಡಿ ಕಾಕಡೆ, ಎಸ್ಪಿ ಬೆಳಗಾವಿ ವಿಭಾಗ, ನಾಗರಾಜ್ ಮಳ್ಳಿ ಅಂಚೆ ನಿರೀಕ್ಷಕರು, ರಾಮದುರ್ಗ ಉಪ ವಿಭಾಗ, BS Mulluru retired post man, SF Baradeli, MP Hosamath, PB Bannur, Shri MB Shirasangi, Rizwan Sab Bijapur ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಅರುಣಾ ಮನ್ನೆಪ್ಪಗೋಳ್ ಎಸ್ಬಿಸಿಒ ನಿರೂಪಿಸಿದ್ರು. ದೀಪಾ ಮುಗನೂರು ಸ್ವಾಗತಿಸಿದ್ರು. ದಾವಲಸಾಬ್ ಅನ್ನಿಗೆರೆ ಸಿಸ್ಟಮ್ ಅಡ್ಮಿನ್ ವಂದನಾರ್ಪಣೆ ಮಾಡಿದ್ರು. ಅಂಚೆ ಕಚೇರಿಯಲ್ಲಿ ತಂತ್ರಾಂಶ IT 2.0 ಅನ್ನು ಅಭಿವೃದ್ಧಿಪಡಿಸಿದ್ದು, ಇದರ ಉದ್ಘಾಟನಾ ಸಮಾರಂಭ ಜರುಗಿತು. ರಾಮದುರ್ಗದ ಅಂಚೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಉನ್ನತ ಹಾಗೂ ತ್ವರಿತ ಸೇವೆ ನೀಡಲು ಅಂಚೆ ಇಲಾಖೆಯ ತಾಂತ್ರಿಕ ಎಂಜಿನಿಯರ್ಗಳ ತಂಡ ತಂತ್ರಾಂಶ IT 2.0 ಅನ್ನು ಅಭಿವೃದ್ಧಿಪಡಿಸಿದ್ದು, ಇದರಿಂದಾಗಿ ಜನರಿಗೆ ಅತ್ಯುತ್ತಮ, ತ್ವರಿತ ಹಾಗೂ ಸುರಕ್ಷತೆಯ ಸೇವೆ ನೀಡಲು ಸಹಕಾರಿಯಾಗುತ್ತದೆ ಎಂದು ಬೆಳಗಾವಿ ವಿಭಾಗದ ಅಂಚೆ ಅಧೀಕ್ಷಕರಾದ ಎಸ್ಕೆ ಮುರನಾಳ ತಿಳಿಸಿದರು. ರಾಮದುರ್ಗ ಪಟ್ಟಣದ ಅಂಚೆ ಕಚೇರಿಯಲ್ಲಿ ಈ ಹೊಸ ತಂತ್ರಾಂಶಕ್ಕೆ ಚಾಲನೆ ನೀಡಿ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಅತ್ಯುತ್ತಮ ಸೇವೆಯ ಸ್ಪರ್ಧೆ ನೀಡಲು ಅಂಚೆ ಇಲಾಖೆ ಕೂಡ ಸಿದ್ಧವಾಗಿದೆ ಎಂದರು. ಸಿಎಸ್ ಬೆಂಬಳಗಿ ಕಾಲೇಜಿನ ಪ್ರಿನ್ಸಿಪಾಲರಾದ ಎಂಬಿ ಪಾಟೀಲ್ ಮಾತನಾಡಿ, ಅಂಚೆ ಕಚೇರಿಗಳಲ್ಲಿ ಈ ಹೊಸ ತಂತ್ರಾಂಶ ಅಳವಡಿಸಿಕೊಂಡಿರುವುದರಿಂದ ಸಾರ್ವಜನಿಕರಿಗೆ ಇನ್ನೂ ಅತ್ಯುತ್ತಮ ಸೇವೆಗಳು ತ್ವರಿತವಾಗಿ, ಸುರಕ್ಷಿತವಾಗಿ ದೊರೆಯಲು ಸಹಕಾರಿಯಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಂಚೆ ಪಾಲಕರಾದ ಮಹಂತೇಶ್ ಹೊಸಮನಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಎಸ್ಡಿ ಕಾಕಡೆ, ಎಸ್ಪಿ ಬೆಳಗಾವಿ ವಿಭಾಗ, ನಾಗರಾಜ್ ಮಳ್ಳಿ ಅಂಚೆ ನಿರೀಕ್ಷಕರು, ರಾಮದುರ್ಗ ಉಪ ವಿಭಾಗ, BS Mulluru, retired post man SF Baradeli, MP Hosamath, PB Bannur, Shri MB Shirasangi, Rizwan Sab Bijapur ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಅರುಣಾ ಮನ್ನೆಪ್ಪಗೋಳ್ ಎಸ್ಬಿಸಿಒ ನಿರೂಪಿಸಿದ್ರು. ದೀಪಾ ಮುಗನೂರು ಸ್ವಾಗತಿಸಿದ್ರು. ದಾವಲಸಾಬ್ ಅಣ್ಣಿಗೆರೆ ಸಿಸ್ಟಮ್ ಅಡ್ಮಿನ್ ವಂದನಾರ್ಪಣೆ ಮಾಡಿದ್ರು. ನಾಗರಾಜ್ ಮಳ್ಳಿ, ಅಂಚೆ ನಿರೀಕ್ಷಕರು, ರಾಮದುರ್ಗ ಉಪ ವಿಭಾಗ, BS Mulluru, retired post man SF Baradeli, MP Hosamath, PB Bannur, Shri MB Shirasangi, Rizwan Sab Bijapur ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಅರುಣಾ ಮನ್ನೆಪ್ಪಗೋಳ್ ಎಸ್ಬಿಸಿಒ ನಿರೂಪಿಸಿದ್ರು. ದೀಪಾ ಮುಗನೂರು ಸ್ವಾಗತಿಸಿದ್ರು. ದಾವಲಸಾಬ್ ಅಣ್ಣಿಗೆರೆ ಸಿಸ್ಟಮ್ ಅಡ್ಮಿನ್ ವಂದನಾರ್ಪಣೆ ಮಾಡಿದ್ರು.
ಹಾಗೂ ನಮ್ಮ ಬೆಂಗಳೂರು ಕಾಲೇಜಿನ ಗುರುಗಳು, ನಮ್ಮ ಆತ್ಮೀಯರು, ಶಿಕ್ಷಕರಾದ ಶ್ರೀ ಪ್ರಿನ್ಸಿಪಾಲ್ರಾದ ಶ್ರೀ ಎಂ.ಬಿ. ಪಾಟೀಲ್ ಸರ್ ಅವರೇ ಹಾಗೂ ನಮ್ಮ ಸಬ್ ಡಿವಿಷನ್ ಆಫೀಸರ್ ಆದ ಶ್ರೀ ನಾಗರಾಜ್ ಮೌಳಿ ಸರ್ ಅವರೇ ಹಾಗೂ ನನ್ನ ಎಲ್ಲ ಅಂಚೆ ಬಂಧುಗಳೇ, ನಮಗೆ ಎಲ್ಲರಿಗೂ ನಮ್ಮ ಅಂಚೆ ಬಂಧುಗಳಿಗೆ ಪ್ರೀತಿಯವಾದ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕಂದರೆ ಸಾಹೇಬರು ಬಂದಾರ ಅಂದ್ರೆ ಎಲ್ಲ ನಮ್ಮ ಪೋಸ್ಟ್ಮನ್ ಸ್ಟಾಫ್ ಆಗಲಿ, GDS staff ಆಗಲಿ, BPM ಬಾಂಧವರಾಗಲಿ, ಎಲ್ಲ ನಮ್ಮ PA staff ಎಲ್ಲ ಒಳ್ಳೆ ರೀತಿಯಿಂದ ಡೆಕೋರೇಷನ್ ಮಾಡಿ ಈ ಉದ್ಘಾಟನೆಗೆ ಒಂದು ಕಾರಣೀಭೂತರಾಗಿದ್ದಾರೆ. ಯಾಕಂದರೆ ಒಬ್ಬರಿಂದ ಆಗುವಂಥ ಕೆಲಸ ಅಲ್ಲ, ಎಲ್ಲ ಒಂದು ಖುಷಿಯಿಂದ. ನಮ್ಮ ದಾವುಲ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಮಾತಾಡಲಿಕ್ಕೆ ಪದಗಳೇ ಇಲ್ಲ. ಅವರ ವರ್ಕ್, ಅವರ ನೀಟ್ನೆಸ್, ಅವ್ರದ ಸಿಸ್ಟಮ್ ಅಡ್ಮಿನ್ ಆಗಿ ನಮ್ಮ ರಾಮದುರ್ಗ ನಮ್ಮ ಸಬ್ ಡಿವಿಷನ್ ಆಗಲಿ, ನಮ್ಮ ಇಡೀ ಬೆಳಗಾವಿ ಡಿವಿಷನ್ಗೆ ಒಂದು ಮಾದರಿ ಸಿಸ್ಟಮ್ ಅಡ್ಮಿನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಯಾಕಂದರೆ ಏನು ಈ ಟೆಕ್ನಾಲಜಿ ಒಳಗೆ ಅಡೆತಡೆ ಆಗದೆ ಅಡ್ವಾನ್ಸ್ ಆಗಿ ಯಾವ ರೀತಿ ತಯಾರಾಗಬೇಕು ಅನ್ನುವ ಒಂದು ಮಾರ್ಗದರ್ಶನ ಮತ್ತು ನಮ್ಮ IP sir ಮತ್ತು ಅವರು ದಾವಲ್ ಸರ್ ಭಾರಿ ಒಂದು ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಿಂದ ಮಾರ್ಗದರ್ಶನ ಮಾಡಿ, ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಏನು ಮಾಡಿದರೆ ಯಾವಾಗ ಏನಾಗುತ್ತೆ, ಅಡ್ವಾನ್ಸ್ ನೀವು ಈ ರೀತಿ ತಯಾರಿಯಲ್ಲಿದ್ದರೆ ನಿಮಗೆ ನಮ್ಮ ಕೆಲಸ ಈಸಿ ಆಗುತ್ತೆ ಅಂತ ಒಂದು.